ಹಾಯ್, ನಮಸ್ಕಾರ. ಲಾಂಗ್ ಟೈಮ್ ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಫಾಲೋ ಅಪ್ ಮಾಡೋದು ಕಷ್ಟ ಆಗ್ತಿತ್ತು. ಓಕೆ, ಸೊ ಇವತ್ತು ಕ್ವಿಕ್ಕಾಗಿ ಬೇಳೆ ಹಾಕ್ದಿರೇನೆ ಒಂದು ರಸ ಮಾಡೋದನ್ನ ಹೇಳ್ಕೊಡ್ತೀನಿ. ನಾನು ಇದು ಆಲ್ರೆಡಿ ನಾಲ್ಕನೇ ಸತಿ ಮಾಡ್ತಾ ಇರೋದು. ನನಗೆ ಒನ್ ಆಫ್ the favourite ಅಂತ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಚಳಿ ಚಳಿ ಕ್ಲೈಮೇಟ್ಗೆ, ಈ ಮಳೆ ಬರ್ತಾ ಇರೋದಕ್ಕೆ ಗಂಟ್ಲೆಲ್ಲ ನುಚ್ಚಗಾಗುತ್ತೆ. ಸೊ ಬನ್ನಿ, ಸೂಪರಾಗಿರುತ್ತೆ ರಸ. ನಿಮಗೆ ನಾನು ಮಾಡೋದು ಹೇಳ್ಕೊಡ್ತೀನಿ. ಒಂದು ನನ್ನ ಪ್ರಕಾರ ಒಂದು ಹತ್ತು ನಿಮಿಷದೊಳಗಡೆ ಆಗುತ್ತೆ. ಎಲ್ಲ ಕುದಿಸಿ ಪತ್ಸಿ ಎಲ್ಲ ಮಾಡಿದ್ರು ಹತ್ತು ನಿಮಿಷದಲ್ಲಿ ರಸ ರೆಡಿ ಆಗುತ್ತೆ. ಸೊ ಒಂದು ಕ್ವಿಕ್ ರೆಸಿಪಿ ಮಾಡೋಣ ಬನ್ನಿ, rasam recipe. ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ ಮಕ್ಳನ್ನ ತೋರಿಸ್ಬೇಕಲ್ವಾ? ಕುರಿ, ಹಾಯ್ ಕುರಿ. ಎಲ್ಲ ಬಿದ್ಕೊಂಡವ್ರೆ, ಒಬ್ಬರು ಸೌಂಡ್ ಇಲ್ಲ. ನೋಡಿ, ಚೆರಿ ಬಿದ್ಕೊಂಡವಳೆ. ಏ ಚೆರಿ ಬೇಬಿ ಬಾತ್ರೂಮಲ್ಲಿ ಮಲ್ಕೊಂಡೆ, ಚಳಿಲೂ ಬಾತ್ರೂಮಲ್ಲಿ ಮಲ್ಕೊತಾನೆ ಅವನೊಂಥರ ತಿಕ್ಲ. ಹಾಂ, ಅಮ್ಮ ಇಲ್ಲ ಇವತ್ತು, ಆಚೆ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಒಂಚೂರು ಮಾಡಿ ಕಿತ್ತಿದ್ದ ಹಾಕ್ಬಿಡೋಣ ಅಂತ ಹೇಳಿ ಕಿಚನಲ್ಲಿ ನಾನು ಏನೋ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಸಿಂಪಲ್ಲು. ಏನೇನು ಗೊತ್ತಾ, ಇಲ್ಲಿ ನೋಡಿ, ಫಸ್ಟು ನಾನು ಒಂಚೂರು ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಇವಾಗ ಮಿಕ್ಸಿಗೆ ಏನೇನು ಹಾಕೋತೀನಿ ಅಂತ ಹೇಳ್ತೀನಿ. ರುಬ್ಬಕ್ಕಿದೆ, ಬೇಳೆ ಗಿಳೆ ಎಲ್ಲ ಏನೂ ಬೇಡ, ರುಬ್ಬಕ್ಕಿದೆ. ಸೊ ಫಸ್ಟು ಹುಣ್ಸೆ ಹಣ್ಣು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲು. ಒಂದ ನೀವು ನಂತರ ಪುಡಿ ಇದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ಹಾಕ್ಕೋಬೋದು. ಒಂದು ಚಮಚ ಮೆಣಸು ಹಾಕಿದ್ದೀನಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಅರಿಶಿನ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಬೆಳ್ಳುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ. ಇಷ್ಟೇನೇ ಇರೋದು ರುಬ್ಬಕ್ಕೆ. ಇದ್ರ ಜೊತೆಗೆ ಒಂಚೂರು ಟೊಮೆಟೊ. ಟೊಮೆಟೊ ನೋಡ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಹುಣ್ಸೆಹಣ್ಣು ನಾವು ನೆನೆಸಿದೀವಲ್ಲ, ಸೊ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೊಮೆಟೊ ಹಾಕಿ. ನಾನು ಪುಟ್ ಪುಟಾಣಿ ಇದಲ್ವಾ, ಅದಕ್ಕೆ ಇಷ್ಟು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಗರ್ರಂತ ತಿರ್ಗಿಸ್ಕೊಂಬಿಡೋದು ಇವಾಗ. ಸೊ ಇಷ್ಟೇ ಬೇಕಾಗಿರೋದು, ಇಷ್ಟೇ ರಸ ಸಖತ್ತಾಗಿರುತ್ತೆ ಗೊತ್ತಾ. ಏನೇನು ಹೇಳಿ ನಾನು ಹೇಳಿದ್ದು? ಮೆಣಸು, ಜೀರಿಗೆ, ಅರಿಶಿನ, ಖಾರದ ಪುಡಿ, ಟೊಮೆಟೊ, ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ರುಬ್ಕೋಬೋದು. ನಿಮಗೆ ಉಂಡೆನೇ ಇದೆ, ನನ್ನ ಹತ್ರ ಜೀರಿಗೆನ ಡೈರೆಕ್ಟಾಗಿ ಹಾಕ್ತೀನಿ ಅಂತ ಅಂದರೂ ಹಾಕ್ಬೋದು. ನನ್ನ ಹತ್ರ ಪುಡಿ ಇತ್ತು, ಸೊ ಪುಡಿನೇ ಹಾಕಿದ್ದೀನಿ ನಾನು. ನಿಮ್ಗೆ ಹೆಂಗೆ ಬೇಕೋ ನೀವು ಹಂಗೆ ಹಾಕೋಬೋದು. ಬೆಳ್ಳುಳ್ಳಿ ಅಳತೆ ಎಷ್ಟು ಅಂದರೆ ನೀವು ಎಷ್ಟು ತಿಂತೀರೋ ಅಷ್ಟು ಬೆಳ್ಳುಳ್ಳಿ. ಯಾಕಂದರೆ ಕೆಲವ್ರಿಗೆ ತುಂಬ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗಲ್ಲ, ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ನಮಗೆ ಮೈಲ್ಡಾಗಿರಬೇಕು. ಸೊ ನಿಮಗೆ ಎಷ್ಟು ಬೇಕು ಅಂತ ಅನ್ಸುತ್ತೆ ಬೆಳ್ಳುಳ್ಳಿ ನೀವು ಅಷ್ಟು ಹಾಕ್ಕೋಬೋದು. ನಾನೇನು ಅದನ್ನು ಕರೆಕ್ಟ್ ಮೆಜರ್ಮೆಂಟ್ ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ಹೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು. ಸೊ ಇವಾಗ ಇದನ್ನಿಷ್ಟನ್ನು ಪೇಸ್ಟ್ ಮಾಡ್ಕೊಬಿಡೋಣ. ರುಬ್ಕೊಂಡಾಯಿತು. ನನ್ನ ಹತ್ರ ಶುಂಠಿ ಪುಡಿ ಇದೆ, ಶುಂಠಿ ಹಾಕೋದು ಮರ್ತೋದೆ, ಅದಕ್ಕೆ ಇವಾಗ ಶುಂಠಿ ಪುಡಿನೇ ಇತ್ತು ನನ್ನ ಹತ್ರ. ಸೊ ಶುಂಠಿ ಪುಡಿನೂ ಹಾಕ್ಕೊಂಡಿದ್ದೀನಿ ನಾನು. ಸೊ ಎಲ್ಲ ಗ್ರೈಂಡ್ ಆಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ತೋರಿಸ್ತೀನಿ. ಇವಾಗ ಒಗ್ಗರಣೆಗೆ ಎಣ್ಣೆ ಒಂದು ಚಮಚ, ತುಪ್ಪ ಒಂದು ಚಮಚ ಹಾಕಿದ್ದೀನಿ. ಅದೊಂಚೂರು ಕರಗಿದ ತಕ್ಷಣ ಮಾಮೂಲಿ ಒಗ್ಗರಣೆಗೆ ನಾವು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ, ಇಂಗು, ಕರಿಬೇವು ಇಷ್ಟನ್ನ ಒಗ್ಗರಣೆಗೆ ಹಾಕೋಬೇಕು. ಸೊ ಫಸ್ಟಿಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಜಾಸ್ತಿ ಇದ್ದಷ್ಟೇ ಮಜಾ. ಅದಾದಮೇಲೆ ಇಂಗು, ಸ್ವಲ್ಪ ಇಂಗು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು ಅಷ್ಟೆ. ಆಮೇಲೆ ಇವಾಗ ನಾವು ಇದು ರುಬ್ಕೊಂಡಿದ್ವಲ್ಲ, ಇದನ್ನು ಹಾಕ್ಬಿಡೋದು. ರುಬ್ಕೊಂಡಿದ್ದ ಪೇಸ್ಟ್ನ ಇದಕ್ಕೆ ಹಾಕಿ ಸ್ವಲ್ಪ ಇವಾಗ ನೀರು ಹಾಕ್ಬಿಟ್ಟು ಹಾಕ್ತೀನಿ ತಾಳಿ. ಸೊ ಅದನ್ನು ಕಲಸಿ ನೀರು ಹಾಕಿದೆ. ಇವಾಗ ಹುಣ್ಸೆಹಣ್ಣು ಹುಳಿ ಏನು ಇದು ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಸೋಸ್ಕೊತೀವಿ, ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಇವಾಗ ಒಂದು ಹ್ಯಾಂಡಲ್ ವೀಡಿಯೋ ಮಾಡ್ಕೊಂಡು ಒಂದು ಹ್ಯಾಂಡಲ್ ಇದು ಮಾಡೋಕ್ಕಾಗಲ್ಲ ನನಗೆ. ಹುಣ್ಸೆಹಣ್ಣು ಹುಳಿ ಓಕೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಳ್ಳೋಣ. ಸೊ ಇದಾದಮೇಲೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. Rasam ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಕುಡಿಯೋಕ್ಕೆ ಸಖತ್ತಾಗಿರುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಇವಾಗ ಸೆವೆನ್ ಫಿಫ್ಟಿ ಎಮ್ ಎಲ್ ನೀರು ಇದ್ದಿದ್ದೀನಿ. ಇನ್ನು ಇದ್ರ ಮೇಲೆ ಒಂಚೂರು ಉಪ್ಪು ಹಾಕೋಣ. ನೀವು ಬೇಕಾದರೆ ಬೆಲ್ಲ ಹಾಕೋಬೋದು. ನಾನು ಒಂಚೂರು ಬೆಲ್ಲದ ಇದನ್ನು ಹಾಕ್ತೀನಿ. ಆ್ಯಕ್ಚುಲಿ ಅದೊಂದು ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಕೊಡುತ್ತೆ. ಸೊ ಒಂಚೂರು ಬೆಲ್ಲದ್ದು ರಸನ ಹಾಕ್ತೀನಿ. ಇಲ್ಲಾಂದರೆ ಬೆಲ್ಲ ಇದ್ದರೂ ಒಂಚೂರೇ ಚೂರು ಚಿಟ್ಕಿ, ಅದೊಂಥರ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಕಂಪ್ಲೀಟಾಗಿ ಕುದಿಬೇಕು, ಕುದಿಲಿ. ಈಗ ಒಂಚೂರು ಉಪ್ಪು ಮತ್ತು ಒಂಚೂರು ಬೆಲ್ಲ ಹಾಕ್ತೀನಿ. ಚೆನ್ನಾಗಿ ಕುದಿಸಿದ್ಮೇಲೆ ಘಮ ಘಮ ಅಂತ ರಸ ರೆಡಿ ಆಗುತ್ತೆ. ಹಿಂಗೆ ಇಷ್ಟೇ, ಅನ್ನ ರಸ ರೆಡಿ.
ಅಂದರೆ ಕಾ
ನಮ್ಮಪ್ಪಂಗೆ ಖಾರ ಆಗ್ಬಿಟ್ಟೈತೆ, ಸ್ವಲ್ಪ ಖಾರ ಜಾಸ್ತಿ ಆಗ್ಬಿಡುತ್ತೆ ಆ್ಯಕ್ಚುಲಿ ಟು ಬಿ ಆನೆಸ್ಟ್. ಇವತ್ತು ಸ್ವಲ್ಪ ಖಾರ ಜಾಸ್ತಿ ಆಯಿತು. ತಿನ್ನೋಣ ಈಗ. ಹ್ಞೂ, ಎಷ್ಟು ಖಾರ ತಿನ್ಬೋದು. ಹಾಂ
ಅಯ್ಯೋ, ಅವ್ರ ಮಕ್ಕಳ ಮೇಲೆಲ್ಲ ಏ ನಿನ್ ಬಾರಿ, ಅವ್ರ ಮಕ್ಕಳು ಮಲಗಿದ್ದಾರೆ, ಹಾಲು ಕುಡ್ಕೊಂಡು ಬಾಯಿ ಕಡೆ.
ಹ್ಞೂ ನಾನು ತಿಂತೀನಿ ಇಷ್ಟು ಖಾರ, ನಮ್ಮಮ್ಮನೂ ತಿಂತಾರೆ.
ಆ ಆ ಓ, ತಿಂದಾದ್ಮೇಲೆ ಗೊತ್ತಾಗ, ತಿನ್ನು ಗೊತ್ತಾಯ್ತು.
ಇಷ್ಟು ಖಾರ ತಿನ್ಬೋದು.
ತಿನ್ನೋವಾಗ ಏನು ಗೊತ್ತಾಗಲ್ಲ, ತಿಂದಾದ್ಮೇಲೆ ಗೊತ್ತಾಗುತ್ತೆ.
ಮೇ ಬಿ ಸ್ವಲ್ಪ ಮೆಣಸು ಪುಡಿ ಖಾರದ ಪುಡಿ
ಬನ್ನಿ ನೀನು. ಅವ್ರ ಮಕ್ಕಳು ಮಲಗಿದ್ದಾರೆ ಕಣ, ಅವಳು ಎದ್ದು ಬಿಡ್ತಾಳೆ ಬಾ.
ಚೆನ್ನಾಗಿದೆ.
ಬಾಯಿ ಕಡೆ ನೀನು, ಬಾಯಿ ಕಡೆ, ಈ ಕಡೆ ಬಾ,
ಹ್ಞೂ, ಟ್ರೈ ಮಾಡ್ಕೊಂಡು ತಿನ್ನಿ. ಹ್ಞೂ
ಬಾಯಿ ಕಡೆ.
ಹ್ಞೂ ಟೆನ್ ಮಿನಿಟ್ಸಲ್ಲಿ ಆಗುತ್ತೆ. ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ.
ಬಾ.
ಹ್ಞೂ, ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.